ಶಾಲಾ ಶುಲ್ಕವನ್ನು 30 ರಷ್ಟು ಹೆಚ್ಚಳ ಮಾಡುವುದನ್ನು ವಿರೋಧಿಸಿ ರಾಜ್ಯದ ಖಾಸಗಿ ಶಾಲೆಗಳ ಮಾಲೀಕರ ಸಂಘಟನೆಯೊಟ್ಟಿಗೆ ಫ್ರೀಡಂ ಪಾರ್ಕ್ ನಲ್ಲಿ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಪ್ರತಿಭಟನೆ ನಡೆಸಿದ್ರು. ಅಕ್ರಮ ಡೊನೇಷನ್ ಹಾಗೂ ಶಾಲಾ ಶುಲ್ಕ ಹೆಚ್ಚಳ ಮಾಡದಂತೆ ಸರ್ಕಾರ ತಡೆಯಬೇಕು ಎಂದು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ರು. ಈಗಾಗಲೇ ಈ ವರ್ಷ ಶುಲ್ಕದ ಮೇಲೆ ಸರ್ಕಾರದ ಯಾವುದೇ ನಿಯಂತ್ರಣವಿಲ್ಲದಿರುವುದರಿಂದ ಬೆಂಗಳೂರಿನ ಹಲವಾರು ಖಾಸಗಿ ಶಾಲೆಗಳು ಶುಲ್ಕವನ್ನು 30ರಿಂದ 40% ರಷ್ಟು ಹೆಚ್ಚಿಸಿವೆ. ಖಾಸಗಿ ಶಾಲೆಗಳು ತಮ್ಮದೇ ಆದ ಶುಲ್ಕವನ್ನು ನಿಗದಿಪಡಿಸುವ ಹಕ್ಕನ್ನು ಹೊಂದಿವೆ. ಆದರೆ ಲಾಭದಾಯಕತೆ ಮತ್ತು ವಾಣಿಜ್ಯೀಕರಣವನ್ನು ಪರಿಶೀಲಿಸಲು ಸರ್ಕಾರವು ಅದನ್ನು ನಿಯಂತ್ರಿಸಬೇಕು, ನಿರ್ಧರಿಸಬೇಕು ಮತ್ತು ಅನುಮೋದಿಸಬೇಕು. ಖಾಸಗಿ ಶಾಲೆಗಳನ್ನು ನಿಯಂತ್ರಿಸಲು ಸೂಕ್ತ ಕಾನೂನು ಜಾರಿಗೆ ತರಬೇಕೆಂದು ಎಂದು ಒತ್ತಾಯಿಸಿದ್ರು.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಖಾಸಗಿ ಶಾಲೆಗಳು ಈಗಾಗಲೇ ಪೋಷಕರಿಂದ ಲಕ್ಷಾಂತರ ರೂಪಾಯಿ ಡೊನೇಷನನ್ನು ಕಲೆಕ್ಟ್ ಮಾಡ್ತಾ ಇದ್ದಾವೆ, ಹಣನೂ ಕಲೆಕ್ಟ್ ಮಾಡಿ ಪೋಷಕರಿಗೆ ವಂಚನೆ ಮಾಡ್ತಾ ಇದ್ದಾವೆ. ಅದರಲ್ಲೂ ಕಾನೂನು ಮೀರಿ ಇವತ್ತು 30ರಿಂದ 40% ಮತ್ತೆ ಜಾಸ್ತಿ ಮಾಡ್ತೀನಿ ಅಂತ ಮತ್ತೆ ಪೋಷಕರ ಮೇಲೆ ಬರೆ ಎಳೆಯಕ್ಕೆ ಹೊರಟಿರುವಂಥ ಖಾಸಗಿ ಶಾಲೆಗಳಿಗೆ ಧಿಕ್ಕಾರ ಕೂಗ್ತೇವೆ. ಇವತ್ತು ಸರ್ಕಾರ ಈ ಒಂದು ಏನು ಹೆಚ್ಚಳ ಮಾಡ್ತೀವಿ ಅಂತ ಏನು ಹೇಳಿಕೆ ಕೊಟ್ಟಿದ್ದಾರೆ, ಅವ್ರನ್ನ ಕೂಡಲೇ ಬಂಧಿಸಬೇಕು. ಅಂಥವರ ಶಾಲೆಗಳನ್ನು ಮಾನ್ಯತೆ ರದ್ದುಪಡಿಸಿ ಅವ್ರಿಗೆ ಪೋಷಕರಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿ ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಫೀಸನ್ನು ಮತ್ತು ಡೊನೇಷನನ್ನು ಹೆಚ್ಚಳ ಮಾಡಲಿಕ್ಕೆ ಬಿಡೋದಿಲ್ಲ. ರಾಜ್ಯಾದ್ಯಂತ ಹೋರಾಟ ಮಾಡಲಿಕ್ಕೆ ನಮ್ಮ ಪೋಷಕರು ಸಿದ್ಧರಿದ್ದಾರೆ. ನೀವೇನಾದರೂ ಪೋಷಕರಿಗೆ ಫೀಸನ್ನು ಅಥವಾ ಡೊನೇಷನನ್ನು ತಗೊಳ್ಲಿಕ್ಕೆ ತಯಾರಾದರೆ ನಿಮ್ಮ ಶಾಲೆಗಳ ಮುಂದೆನೇ ಪ್ರತಿಭಟಿಸೋದಕ್ಕೆ ನಾವೆಲ್ಲರೂ ರಾಜ್ಯಾದ್ಯಂತ ಸಿದ್ಧ ಇದ್ದೇವೆ. ಎಚ್ಚರಿಕೆ ಇರಲಿ ನಿಮ್ಮ ಖಾಸಗಿ ಶಾಲೆಗಳಿಗೆ. ಇವತ್ತು ಪೋಷಕರನ್ನ ಲೂಟಿ ಹೊಡೆಯುವಂಥ ಕೆಲಸ ನೀವು ಮಾಡ್ತಾ ಇದ್ದೀರಿ, ಇದನ್ನ ಕೂಡಲೇ ನಿಲ್ಲಿಸಬೇಕು ಅಂತ ಆಗ್ರಹ ಮಾಡ್ತೀನಿ.
ಖಾಸಗಿ ಶಾಲೆಗಳು ಇದಕ್ಕೆ ಸರ್ಕಾರನೂ ಕೂಡ ಕುಮ್ಮಕ್ಕು.
ಇವತ್ತು LR Shivaramegowda ಅಂತ ಒಬ್ಬ ಬ್ರೋಕರ್ ಏನಿದ್ದಾರೆ, ಅವರು ಈ CBSE ಸ್ಕೂಲ್ಗಳಿಗೆ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಾವು 30ರಷ್ಟು ಶುಲ್ಕ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನೀವು ಹಗಲು ದರೋಡೆ ಮಾಡ್ತಾ ಇದ್ದೀರಿ ಪೋಷಕರ ಹತ್ರ, ಮತ್ತೆ ಇನ್ನೂ ದರೋಡೆ ಮಾಡಲಿಕ್ಕೆ ಹೊರಟಿದ್ದೀರಾ. ಇದು ಕೂಡಲೇ ನಿಲ್ಲಿಸಬೇಕು, ಇಲ್ಲಾಂದರೆ ನಿಮ್ಮ ವಿರುದ್ಧ ಉಗ್ರವಾದ ಹೋರಾಟ ರಾಜ್ಯಾದ್ಯಂತ ಮಾಡಬೇಕಾಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಕೂಡಲೇ LR ಶಿವರಾಮೇಗೌಡನ ಹೇಳಿಕೆಯನ್ನು ವಾಪಸ್ ತಗೋಬೇಕು, ಇಲ್ಲಾಂದರೆ ಅವ್ರ ಮೇಲೆ ಕಠಿಣ ಕ್ರಮ ತಗೋಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ನನ್ನ ಹೆಸರು ರವಿ ಅಂತ, ರಾಜ್ಯಾಧ್ಯಕ್ಷನಾಗಿ ವಿದ್ಯಾರ್ಥಿ ಪೋಷಕರ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಮತ್ತು ನಮ್ಮ ತಂಡನೂ ರಾಜ್ಯಾದ್ಯಂತ ಕೆಲಸ ಮಾಡ್ತಾ ಇದೆ.